ಇಲ್ಲ, ಈಗ ಹಳಿ ಕಲಾವಿದರು ಮರೆಸೇ ಬಿಟ್ಟಾರ ಇವರು. ಪರ್ಸು ಮಾಳು ಇವ್ರು ಏನ್ ಬಂದಾರಲ್ಲ ಇವರು.
ಹೌದು.
ನಾವು ಹಳಿ ಕಲಾವಿದ್ರು ಅನ್ನೋದ ಮರೆಸಿ ಬಿಟ್ಟಾರ ನಮ್ಮನ್ನ. ಅಲ್ಲ, ನಮ್ಮದು ಯಾವ ಜಾತಿಯೋ ಅಕ್ಕಿದ ಯಾವ ಜಾತಿಯೋ, ಇನ್ನ ಸುಂಬಳ ತಗೊಳಕ್ ಬರ್ತಿರಂಗಿಲ್ಲ ಅಂತ ಹುಡುಗಿನ ಲವ್ ಮಾಡಿ ಬಿಡ್ತೀರಿ.
ಹೌದು. ಈಗ ಮುತ್ತು ಹಳಿಯಾಳವರು ಜಾನಪದ ಗಾಯಕರ ನಂಗಲ ಮಿಮಿಕ್ರಿ ಕಲಾವಿದರಾಗ್ಯಾವ್ರಿ ಸದ್ಯಕ್ಕ. ಸೊ ಬಹುತೇಕ ಅವರು ಮಾಡುವಂತ ಮಿಮಿಕ್ರಿ ಬಹುತೇಕ ಜಗತ್ತಿನೊಳಗೆ ಯಾರೂ ಮಾಡುವುದಿಲ್ಲ. ಅದು ಫಸ್ಟ್ ಟೈಮ್ ಇದು ಜಾನಪದ ಕಲಾವಿದರ ಮಿಮಿಕ್ರಿ ಮಾಡಿದ್ದ ಅಣ್ಣಾಜಿ, ಬಹಳ ಖುಷಿ ಆಗುತ್ತೆ. ಓಕೆ, ರೆಡಿ, ಶುರು.
ವರ್ಧಮಾನ ಮಂಜರಿ ಗೊತ್ತಾನ ಕೇಳ್ರಿ.
ವರ್ಧಮಾನ ಮಂತ್ರಿ ಅವರು ಗೊತ್ತಾ? ಮಾತಿನ ಗೆಳೆಯ ಖ್ಯಾತಿ ಹಾಡಿನ ಕಲಾವಿದರು. ಅವ್ರದ್ದು.
ಅವ್ರದೊಂದು ಇವ್ರದೊಂದು.
ಹಾ, ಎಸ್, ಅವ್ರದೊಂದು ಇವ್ರದೊಂದು ಇವ್ರದೊಂದು.
ಲಾಸ್ಟಿಗೆ ನಂದೊಂದು.
ಆಯ್ತು, ಓಕೆ. ಅದಾಗಿಂದ ನಂದೊಂದು, ನಮ್ಮಿಬ್ರದಾಗಿಂದ ಇವಂದೊಂದು. ಓಕೆ.
ಓಕೆ, ಫಸ್ಟ್ ಸರ್ ಇಂದಾನೆ ಸ್ಟಾರ್ಟ್ ಮಾಡ್ಬಿಟ್ರಿ.
ನನ್ನಿಂದ ಬೇಡಪ್ಪ.
ಸರ್ ಸರ್ದ್ ಮಾಡ್ತಾರ ನೋಡ್ರಿ.
ಬೇಡ.
ಹಾ, ಚಾಲು ಚಾಲು.
ಏ ಏ, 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 ಏ. ಸ್ವಲ್ಪ ಇಲ್ಲಿ ನೋಡಿ, ಮಿಮಿಕ್ರಿ ಮಾಡುವಾಗ ಧ್ವನಿ ತೆಗೆಯುವಾಗ ಡಿಸ್ಟರ್ಬೆನ್ಸ್ ಆಗಬಾರ್ದು, ದಯವಿಟ್ಟು ಅರ್ಥ ಮಾಡ್ಕೊಡೋಕೆ. ಹಾ, ರೆಡಿ ಮತ್ತು.
ಹಾ, ಬರ್ಲಿ. ಈಗ ವಿಶೇಷವಾಗಿ ನಮ್ಮ ಬೇವೂರು ಗ್ರಾಮದಲ್ಲಿ ನಮ್ಮ ಕಲಾ ಸಿಂಚನ ತಂಡ ಯಾವ ಮಟ್ಟದಲ್ಲಿ ಸದ್ಯ ಎಬ್ಬಿಸ್ತಾ ಇದೆ ಅಂದ್ರೆ, ಬರ್ಲಿ ಒಂದು ವಿಶೇಷವಾಗಿ ಗಟ್ಟಿಯಾದ ಚಪ್ಪಾಳೆ ಮಾಳು ನಿಪನಾಳ ಹಾಗೂ ಪರಸು ಕೋಲರವರಿಗೆ.
ಹೌದೌದೇ, ಜೈ.
ನೆಕ್ಸ್ಟ್.
ನೆಕ್ಸ್ಟ್ ಈಗ.
ಓಕೆ, ಈಗ ನೆಕ್ಸ್ಟ್ ಪರ್ಸು ಕೋಲರ್ ಸರ್.
ಪರ್ಸು ಅಣ್ಣದು, ಹಾ ಹಾ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜಾನಪದ ಕಲಾವಿದ ಪರ್ಸು ಕೋಲರ.
ಏ, ಬರ್ಲಿ ಜೋರ ಚಪ್ಪಾಳೆ. ಹಾ, ಕಂಟಿನ್ಯೂ ಕಂಟಿನ್ಯೂ ಕಂಟಿನ್ಯೂ.
ಏ, ಬನ್ನಿ ಜೋರ ಚಪ್ಪಾಳೆ.
ಈ ಒಂದು ಬೇವೂರು ಗ್ರಾಮಕ್ಕೆ ಬರುವಾಗ ಇನ್ನೊಂದು ಸ್ವಲ್ಪ ಗೆಳೆಯ ನಾನು ಒಂದೇ ಡ್ರೆಸ್ ಮ್ಯಾಗ ಬರ್ಬೇಕಂತೇಳಿ ಅನ್ಕೊಂಡಿವು, ಹಂಗ ಬಂದೆವು.
ಓಕೆ.
ಈಗ ಮಾಳು ನಿಪನಾಳ್ ಅವ್ರದ್ದು ರೀ, ಒಂದ್ಸಲ ಜೋರ ಚಪ್ಪಾಳೆ ಬರ್ಲಿ ಗಟ್ಟಿಯಾಗಿ. ಹಾ, ಹೇಳ್ರಿ.
ಏನಿಲ್ಲ, ಒಂದ್ ಮಾತು ಹೇಳಕ್ ಇಷ್ಟಪಡ್ತಾನ. ಪರ್ಸುಕೊಲ್ರ ಮುತ್ತ ಏನ್ ಬೇರೆ ಅಲ್ಲ, ಯಾವತ್ತಿಗೂ ನನ್ನ ಜೀವ ಅವ. Okay, thank you sir.
ಏ, ಒಂದ್ ಬಾರ್ ಬಂದ್ರೆ, ಒಂದ್ ಬಾರ್ ಬಂದ್ರೆ ಹೇಳದ್ರ ಕಂಟಿನ್ಯೂ ಮಾಡು, ಕಂಟಿನ್ಯೂ ಮಾಡೋದನ್ನ.
ಸಾಕ್ರಿ ಸರ್.
ಬೇಕ ವರ್ಧಮಾನ ಮಾತ್ರೆ ಮಾಡಿ, ಮತ್ತೆ ವರ್ಧಮಾನ ಮಾತ್ರೆ ಅವರು.
Okay, thank you sir. ಓಕೆ, ವರ್ಧಮಾನ್ ಸರ್ ಸರ್ವೇಗದ ಸರ್ದಾರ, ಯಾಕಂದ್ರೆ ಅವರು ಹಳೆ ಜಾನಪದ ಕಲಾವಿದರು,
ದೊಡ್ಡ ಕಲಾವಿದರು, ಹಿರಿಯ ಕಲಾವಿದರು.
ಅವ್ರದೊಂದು ಧ್ವನಿಗೀಗ.
ಏ ಸುಮ್ಮ
ಇಲ್ಲ, ಈಗ ಹಳಿ ಕಲಾವಿದರು ಮರೆಸೇ ಬಿಟ್ಟಾರ ಇವರು. ಪರ್ಸು ಮಾಳು ಇವ್ರು ಏನ್ ಬಂದಾರಲ್ಲ ಇವರು, ನಾವು ಹಳಿ ಕಲಾವಿದ್ರು ಅನ್ನೋದ ಮರೆಸಿ ಬಿಟ್ಟಾರ ನಮ್ಮನ್ನ.
ಹೌದು,
ಅಲ್ಲ, ನಮ್ಮದ್ ಯಾವ ಜಾತಿಯೋ ಅಕ್ಕಿದ ಯಾವ ಜಾತಿಯೋ, ಇನ್ನ ಸುಂಬಳ ತಗೊಳಕ್ ಬರ್ತಿರಂಗಿಲ್ಲ ಅಂತ ಹುಡುಗಿನ ಲವ್ ಮಾಡಿ ಬಿಡ್ತೀರಿ.
ಹೌದು.
ಓಕೆ, thank you sir. ಬಾಳ ಜಾಸ್ತಿ ಆದ್ರೆ ಅದೇ ಆಗ್ಬಿಡ್ತದೆ.
Super super.
okay, ಧನ್ಯವಾದಗಳು.
ಒಂದ್ಸಲ ಧನ್ಯವಾದಗಳು. ಯಾಕ ಇಂಥ ಟ್ಯಾಲೆಂಟ್ ಬಹುತೇಕ ಯಾರಿಗೂ ಬರೋಲ್ಲ.
ಓಕೆ, ಧನ್ಯವಾದಗಳು. ನಾವೆಲ್ಲ ಕಾರ್ಯಕ್ರಮದಾಗ ಹೋದಾಗ ಬರೀ ಗೆಳೆಯ ಗೆಳತಿಯರ ಹಾಡುಗಳು ಹಾಡ್ತೀವಿ. ಇವತ್ತು ನಮ್ಮ ತಂಗಿಗಳ ಸಲುವಾಗಿ ಒಂದು ಹಾಡ ಹಾಡ್ಬೇಕಂತ ಇಷ್ಟಪಟ್ಟಿನಿ, ಅದೊಂದು ಹಾಡ್ತೀನಿ.
ಓಕೆ, ಆಯ್ತು.
ಬರ್ಲಿ ಒಂದು ಕೂಗು.
ಅಣ್ಣನ ಮೇಲೆ ಹಂಗ ಒಂದ್ ನುಡಿ ಹಾಡ್ಬೇಕಂತ ಮಾಡೀನಿ.
ಒಂದ್ ನುಡಿ ಯಾಕೆ ಪೂರ್ತಿ ಹಾಡೇ ಬಿಡು ಹೋಲಿ.
ಅಣ್ಣಯ್ಯ ಹೃದಯವಂತ ನೀನು ಹೃದಯವಂತ ಪರಶು ಅಣ್ಣಯ್ಯ ನೀನು ಪ್ರೀತಿಯವಂತ. Thank you ಅಣ್ಣ, ಎಮೋಷನಲ್ ಆದ.
Thank you. ಯಾವಾಗಲೂ ಕೂಡ ಇವರು ಒಂದೇ ಫ್ಯಾಮಿಲಿ ಇದ್ದಂಗೆ ನಾವರು. ಆಮೇಲೆ ಕಲ್ಗುಡಿ ಅವರು, ಕುಮಾರ್ ಕಲ್ಗುಡಿ ಅವರು ಕೂಡ ನಾ ಡ್ರೈವರ್ ಅಂತ ಕೇಳಿದ್ರಿ. ಓಕೆ, ಖಂಡಿತವಾಗಿ ಸರ್, ಖಂಡಿತವಾಗಿ ಆಡ್ಸೋಣ. ಗೋಪಾಲ್ ಇಂಚಗೇರಿ ಯೂಟ್ಯೂಬ್ ಚಾನಲ್ ಒಳಗೆ ಈಗಾಗಲೇ ಕಮೆಂಟ್ ಅನ್ನ ಹಾಕ್ತಾ ಇದ್ರಿ. ಇದೇ ವೇದಿಕೆ ಒಂದು ವಿಡಿಯೋ ಹಾಕಿದ್ದೀನಿ. ಈಗ ಪರಸುಕೊಲ್ಲೂರು ಒಂದು ಹಾಡನ್ನ ತೆಗೆದುಕೊಂಡು ಬರ್ತಾರೆ, ಕೇಳಿ ಎಂಜಾಯ್ ಮಾಡಿ. Okay, thank you.
ಪುಟ್ಟ ನಗುವಿದೆ, ಆ ನಗುವಿಗಾಗಿ ತವರು ಕಾದಿದೆ. ತಂಗಿ ನಿನ್ನ ನಗುವಿಗಾಗಿ ತವರು ಕಾದಿದೆ, ಆ ನಗುವಲೊಂದು ಪುಟ್ಟ ಕನಸಿದೆ. ಬೆಳೆದಂತ ತೊಟ್ಟಿಲಿದೆ, ತೊಟ್ಟಿಲಿದೆ, ನಿನ್ನ ನಗುವ ಮಗುವಿನ ಆಟ ನೋಡಿ ಕಾದಿದೆ, ನೋಡಿ ಕಾದಿದೆ. ಎಲ್ಲ ಜನ್ಮದಲ್ಲಿಯೂ ನನ್ನ ತಂಗಿಯಾಗು ನೀ. ಈ ತವರು ಬೆಳಗಲು ತಂಗಿ ನಿನ್ನ ನಗುವಲೊಂದು ಪುಟ್ಟ ನಗುವಿದೆ, ಆ ನಗುವಿಗಾಗಿ ತವರು ಕಾದಿದೆ. ನಾರಿಯ ಫಲ ಹೆತ್ತು ತಾರೆಯ ಚೆಲುವ ತಾರೆಯ ತಾರೆಯ.